ಬಹಳ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ಬೇಕಂತಾರೆ, ಹಣ ಇಲ್ಲ. ನಮ್ಮಲ್ಲಿ ಹಣ ಇದೆ, ಭೂಮಿ ಇಲ್ಲ. ಇದನ್ನು ಭಾಳ ಗಂಭೀರವಾಗಿ ಯೋಚನೆ ಮಾಡ್ಕೊಳ್ರಿ ನಾ ಹೇಳೋದನ್ನು. ಎಮ್ ಎಲ್ ಎ ಯಾರು ಆಗ್ಬೋದು, ನಾನು ಇನ್ನೂ ನಾಲ್ಕು ವರ್ಷ ಇರ್ಬೋದು, ಮುಂದೆ ನನ್ನ ಆರಿಸ್ಬೋದು, ತೆಗಿಬೋದು, ಮುನ್ನದು. ಆದರೆ ಯಾರು ಬಂದರೆ ಯಾರು ಏನೂ ಮಾಡೋದಿಲ್ಲ ಅಂತ ನನಗೆ ಅದು ಗೊತ್ತಿದೆ. ಅಷ್ಟು ಸುಲಭದ ಕೆಲಸ ಅಲ್ಲ ಇದು. ಬಂದವರೆಲ್ಲರೂ ಮಾಡೋಕ್ಕಾಗಿದ್ರೆ ಎಲ್ಲರೂ ಎಲ್ಲ ತಾಲೂಕಿನಾಗ ಕೆಲಸನೇ ಇರ್ತಿರ್ತಿಲ್ಲ. ಆದರೆ ಇದೊಂದು ಚಾಲೆಂಜ್ ತಗೊಂಡು ಮಾಡಬೇಕು, ಬದ್ಧತೆ ಬೇಕು. ಯಾರು ಮುಖ್ಯಮಂತ್ರಿ ಆದವ್ರಿಗೆ, ಮಂತ್ರಿಗಳಾದವ್ರಿಗೆ, ಶಾಸಕರಾದವ್ರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದವರೆಗೆ ಬದ್ಧತೆ ಇದ್ರೆ ಕೆಲಸ ಆಕತಿ. ಇಲ್ಲ ಮಾಡಲೇಬೇಕಪ್ಪ ಇದನ್ನ ಅನ್ನೋದು ಬೇಕು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಹಾಳಾಗಿ ಹೋಗ್ಬಿಟ್ಟಿದ್ದೇವೆ ನಾವು. ಕೆಲಸಗಳು ಯಾರಿಲ್ಲ, ನಮ್ಮನ್ನೆಲ್ಲ ನೋಡಿ ಜನನು ಏ ನಡೀರಿ ನಡೆದು ಹೊಂಟು ಬಿಟ್ಟತ್ತಂತ ನೀವು ಹೊಂಟು ಬಿಟ್ರಿ. ಇನ್ನು ನಾವು ಕೆಟ್ಟಾಗ ನೀವು ಕೆಟ್ಟರೆ ಖಾತೆ ಮುಗೀತು. ಅದಕ್ಕೆ ನಾವು ನೀವು ನಮ್ಮನ್ನು ತಿದ್ದಬೇಕು ಈಗ, ಸರ್ ಇಂತಿಂಥವು ಮಾಡ್ಬೇಕ್ರಿ ಅಂತೇಳಿ. ಅದಕ್ಕೆ ಭಾಳ ವಿಚಾರ ಮಾಡ್ಕೊಳ್ರಿ. ನನಗೇನಿಲ್ಲ, ನಾಲ್ಕು ವರ್ಷ ಹೋಗುತ್ತೆ, ನಾನೇನು ಮಾಡೋಕೆ ಹೇಳಿದೆ, ಆಯ್ತಪ್ಪ ಮುಖ್ಯಮಂತ್ರಿಗಳು ನನಗೆ ಇವತ್ತು ತಮ್ಮ ಆರ್ಥಿಕ ಸಲಹೆಗಾರನ ಇಟ್ಕೊಂಡಿದ್ರೆ ಅವ್ರಿಗೆ ದಿನನಿತ್ಯ ನಾನು ಇರೋದ್ರಿಂದ ಇವತ್ತು ಈ ಹಣ ಬರ್ತೈತೆ, ಇಲ್ಲದ್ರೆ ಬರ್ತಿದ್ದಿಲ್ಲ. ಇದು ಇಂಪಾಸಿಬಲ್. ಇದು ಒಂದೇ ಕೆಲಸ ಆಗಿರೋದು ಇಡೀ ರಾಜ್ಯದಲ್ಲಿ. ಯಾಕಂದ್ರೆ ನಿಮ್ಗೆ ಗ್ಯಾರಂಟಿನೇ ನಿಮ್ಮನ್ನು ಮುಗಿಸ್ಬಿಟ್ಟೈತೆ. ಅರವತ್ತು ಸಾವಿರ ಅರವತ್ತೈದು ಸಾವಿರ ಕೋಟಿ ಖರ್ಚು ಮಾಡ್ಬೇಕು ನಾವು. ಎಷ್ಟು ತ್ರಾಸಿದೆ ಅನ್ನೋದು ನನಗೆ ಗೊತ್ತಿದೆ, ಇಂಟರ್ನಲ್ ಫೈನಾನ್ಸ್. ಬಿಡಿ, ಅದ್ರ ಚರ್ಚೆ ಆಮೇಲೆ ಮಾಡೋಣ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.